ಹಾಯ್, ಹಲೋ, ನಮಸ್ಕಾರ. Welcome to my channel. ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನಾದರೂ ಅನಿಸಿದಲ್ಲಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಾನು ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, hair fall control ಹೇಗೆ ಮಾಡೋದು, ಏನೆಲ್ಲ ಮಾಡಿದ್ರೆ ಈ ಹೇರ್ ಫಾಲ್ ಅನ್ನೋದು ಕಂಟ್ರೋಲ್ ಆಗುತ್ತೆ ಅಂತಲೇ ನಾನು ಇದನ್ನ ನಿಮಗೆ ತಿಳಿಸೋಕೆ ಬಂದಿರೋದು. ಕಾರಣ ಏನು ಗೊತ್ತಾ? ಒಂದನೇದು, ಶಾಂಪೂನ ಡೈರೆಕ್ಟ್ ಹಾಕಿ ತಿಕ್ಕಿಬಿಡೋದು. ಆ ರೀತಿ ಮಾಡಬಾರ್ದು. ಆ ಶಾಂಪೂನ ಯಾವತ್ತೂ ಡೈರೆಕ್ಟ್ ಹಾಕ್ಬಾರ್ದು. ಒಂದು ಜಗ್ಗಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶಾಂಪೂ ಸ್ಯಾಚೆಟ್ ನೋಡಿಕೊಂಡು ನೀವು ಹಾಕಿ, ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ನೀವು ತಲೆಗೆ ಹಾಕ್ಕೊಂಡು ಸ್ನಾನ ಮಾಡಬೇಕು. ಡೈರೆಕ್ಟ್ ಮಾತ್ರ ಯಾವತ್ತೂ ಹಾಕ್ಕೋಬೇಡಿ. ಅದರಿಂದನೇ ಜಾಸ್ತಿ ಚಾನ್ಸಸ್ ಕೂದಲು ಉದುರೋಕ್ಕೆ ಸ್ಟಾರ್ಟ್ ಆಗೋದು. ಎರಡನೇದು, ಇವಾಗ ಬಿಸಿಲಲ್ಲಿ ಓಡಾಡಿದ್ರೆ ನೀವು ಸ್ಕಾರ್ಪ್ ಹಾಕೊಂಡು ಓಡಾಡೋದು, ತಲೆಗೆ ಏನದು ವೇಲು, ಛತ್ರಿ ಆ ರೀತಿ ಎಲ್ಲ ದಯವಿಟ್ಟು ಓಡಾಡ್ಬೇಡಿ. ವಿಟಮಿನ್ ಡಿ ಏರ್ಸ್ಗೂ ಬೇಕು, ಅದಕ್ಕೆ ಅದರಿಂದನೂ ಹೇರ್ ಫಾಲ್ ತುಂಬಾನೇ ಆಗುತ್ತೆ. ಆ ರೀತಿ ಯಾ ತಪ್ಪು ಮಾಡಬೇಡಿ. ಆಮೇಲೆ ದೇಹಕ್ಕೆ ಏನೇನು ಬೇಕು ಅಥವಾ ಕೂದಲಿಗೆ ಏನೇನು ಬೇಕೋ ನೀವು ಅದು ಸರಿಯಾದ ಪ್ರಮಾಣದಲ್ಲಿ ತಗೋತಾ ಹೋದ್ರೆ ಮಾತ್ರ ಈ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಇಲ್ಲಾಂದ್ರೆ ಸಾಧ್ಯನೇ ಇಲ್ಲಪ್ಪ, ಏನು ಮಾಡಿದ್ರು ಕಂಟ್ರೋಲ್ ಆಗಲ್ಲ. ಒಮ್ಮೆ ನನಗೂ ಹೇರ್ ಫಾಲ್ ಆಗ್ತಾ ಇರುತ್ತೆ, ಟೆನ್ಷನ್ಗೆ ಸ್ಟ್ರೆಸ್ ಹೆಂಗೆ ಹೆಂಗೆ ಜಾಸ್ತಿ ಆಗುತ್ತೆ ಹಂಗಂಗೆ ಹೇರ್ ಫಾಲು ಆಗ್ತಾನೆ ಹೋಗುತ್ತೆ. ಆದಷ್ಟು ಸ್ಟ್ರೆಸ್ ನೀವು ತಗೊಳಕ್ ಹೋಗಬೇಡಿ. ಏನೇ ಇರಲಿ ಒಂಚೂರು ಅದನ್ನ ಸೈಡ್ಗೆ ಇಟ್ಬಿಡಿ ಬಾ, ಓಕೆನಾ? ಯಾಕಂದ್ರೆ ನಾವು ಚೆನ್ನಾಗಿರ್ಬೇಕು ಅಲ್ವಾ, ಅದಕ್ಕೆ. ಓಕೆ, ನಾನು ಮಾರ್ನಿಂಗ್ ಎದ್ದ ತಕ್ಷಣ ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ಹೋಗ್ತಾ ಇದ್ದೀನಿ, ಸೀದಾ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಬಂದೆ, ಒಂದು ನಿಮಿಷ ಬಂದೆ. ಈಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಹಿಂದಿನ ದಿನ ರಾತ್ರಿ ನಾನು ದ್ರಾಕ್ಷಿ ಮತ್ತು ಕುಂಬಳಕಾಯಿ ಬೀಜ ಮತ್ತು ಬಾದಾಮ್, ಇದು ಸನ್ಫ್ಲವರ್ ಸೀಡ್ಸ್, ಇವನ್ನೆಲ್ಲ ನೆನೆ ಹಾಕ್ಬಿಡ್ತೀನಿ. ಮಾರ್ನಿಂಗ್ ಎದ್ದ ತಕ್ಷಣವೇ ನಾನು ಇದು ತಿನ್ಕೋತೀನಿ. ಇದು ಹೇರ್ ಕೇರ್ಗೆ ತುಂಬಾ ಒಳ್ಳೆಯದು. ಇದನ್ನು ನೀವು ಫಸ್ಟ್ ಈ ಕೆಲಸ ಮಾಡಬೇಕು, ಓಕೆನಾ? ಎರಡನೇ ಕೆಲಸ ಏನು ಮಾಡಬೇಕು ಅಂದರೆ, ಫಸ್ಟು ಇದು ಕೂದಲಕ್ಕೆ ಎಣ್ಣೆ ಅದು ಹಚ್ಚೋದು ಇದು ಹಚ್ಚೋದಕ್ಕಿಂತ ಮೊದಲು ದೇಹಕ್ಕೆ ಏನು ಬೇಕು ಅನ್ನೋದು ನಾವು ನೋಡ್ಕೋಬೇಕು. ಮೊದಲೇದು ಮಾರ್ನಿಂಗ್ ಎದ್ದ ತಕ್ಷಣ ಬಾದಾಮಿ ಮತ್ತು ಅದು ನಾನು ಹೇಳಿದ್ನಲ್ವ, ಅದು ನೆನೆಸಿಟ್ಟು ಫಸ್ಟ್ ಎದ್ದ ತಕ್ಷಣ ಅದು ತಿನ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಊಟದ ಜೊತೆಗೆ ಈರುಳ್ಳಿ, ಆಮೇಲೆ ಕರಿಬೇವು, ಆಮೇಲೆ ಬೆಳ್ಳುಳ್ಳಿ, ಈ ಥರ ನೀವು ಆ್ಯಡ್ ಮಾಡಿ, ಓಕೆನಾ? ಅದು ನೀವು ದಿನನಿತ್ಯ ತಿಂತಾ ಹೋದರೆ ನಿಜವಾಗ್ಲೂ ಹೇರ್ ಫಾಲ್ ಆದಷ್ಟು ಕಂಟ್ರೋಲ್ ಆಗುತ್ತೆ ಅಂತ ನಾನು ಖಂಡಿತ ಹೇಳ್ತಿದ್ದೀನಿ. ಯಾಕಂದರೆ ನಾನು ಅದೇ ಟಿಪ್ಸ್ನೇ ಫಾಲೋ ಮಾಡೋದು. ನಾನು ಏನಿಲ್ಲ ಅಂದರೂ ಕೂಡ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಊಟದಲ್ಲಿ ಆ್ಯಡ್ ಮಾಡಿಕೊಂಡೇ ಮಾಡ್ಕೋತೀನಿ.
ಏನು ಗೊತ್ತಾ, ಈರುಳ್ಳಿ ತಿಂದರೆ ಬಾಯಿ ಸ್ಮೆಲ್ ಬರುತ್ತೆ. ದೊಡ್ಡ ತಪ್ಪು ಮಾಡೋದು ಅಂದರೆ ಇದೇನೆ. ದಯವಿಟ್ಟು ಆ ರೀತಿ ಅನ್ಕೊಳಕ್ಕೆ ಹೋಗಬೇಡಿ. ಊಟದಲ್ಲಿ ಯಾವಾಗಲೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೂದಲಿಕ್ಕೆ ತುಂಬ ಮುಖ್ಯ ಅಂದರೆ ಕರಿಬೇವು. ಈ ಕರಿಬೇವನ್ನ ಯಾವಾಗಲೂ ನೀವು ಊಟದಲ್ಲಿ ಆ್ಯಡ್ ಮಾಡ್ಕೊಂಡು ತಿನ್ನಿ, ಓಕೆನಾ? ದಯವಿಟ್ಟು ಹೇಳ್ತಿದ್ದೀನಿ, ನೀವು ಕಂಟ್ರೋಲ್ ಆಗಬೇಕು, hair fall control ಆಗಬೇಕಂದ್ರೆ ನೀವು ಇದನ್ನು ಪಾಲಿಸಲೇಬೇಕು. ಯಾವಾಗಲೂ ನೀವು ಅದನ್ನು ಊಟದಲ್ಲಿ ಆ್ಯಡ್ ಮಾಡ್ಕೋತಾ ಬನ್ನಿ, ಮರಿಬೇಡಿ. ಬಾಯಿ ಸ್ಮೆಲ್ಲು ಅದು ಇದು ಏನು ಅನ್ಕೊಳಕ್ಕೆ ಹೋಗ್ಬಾರ್ದು, ನಾವು ಚೆನ್ನಾಗಿರಬೇಕು ಮೊದಲು, ಹೌದಾ? ಸೊ ಅದನ್ನು ನೀವು ಊಟದಲ್ಲಿ ದಿನ ಯಾವಾಗಲೂ ಆ್ಯಡ್ ಮಾಡ್ಕೊತ ನಾನು ಹೇಳಿದ್ದನ್ನು ನೀವು ಪಾಲಿಸಿ. ಹಾಗೆ ನಾನು ಎಣ್ಣೆ ಯಾವ್ದು ಹಚ್ತೀನಿ ಅಥವಾ ಎಣ್ಣೆಗೆ ನಾನು ಒಂದು ಮನೆ ಮದ್ದನ್ನ ರೆಡಿ ಮಾಡಿದ್ದೀನಿ. ನಾನು ಯಾವಾಗಲೂ ಅದನ್ನು ಸ್ಪ್ರೈ ಮಾಡ್ಕೋತಾ ಇರ್ತೀನಿ ಏರ್ಗೆ. ಅದನ್ನು ನಿಮಗೆ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನನಗೂ ಕೂದಲು hair fall ಆಗ್ತಾ ಇರುತ್ತೆ ಯಾವಾಗ ಗೊತ್ತಾ, ಇವ್ರ ಟೆನ್ಷನಿಂದ ನನಗೆ ಭಾಳ ಸ್ಟ್ರೆಸ್ ಆಗಿಬಿಟ್ರೆ ನನಗೂ hair fall ಆಗ್ತಾನೆ ಇರುತ್ತೆ. ಆದರೆ ಬಟ್ ನಾನು ಕಂಟ್ರೋಲ್ ಮಾಡ್ತಾನೆ ಇರ್ತೀನಿ. ಇವ್ರದ್ದೊಂದು ದೊಡ್ಡ ಕತೆ, ಯಾವಾಗಲೂ ಅಮ್ಮ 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 ಅಂತ ತಲೆ ತಿಂದ್ಬಿಡ್ತಾರೆ. ಅವಾಗ ಯಾವಾಗ ನಾನು ಜಾಸ್ತಿ ಸ್ಟ್ರೆಸ್ ತೊಗೋತೀನೋ ಆವಾಗ ನನಗೆ ಸ್ವಲ್ಪ hair fall ಆಗುತ್ತೆ. ನನಗೂ ಆಗೋಲ್ಲ ಅಂತ ಹೇಳಲ್ಲ, ನಾನು ಅದನ್ನು ರೆಡ್ಯೂಸ್ ಮಾಡ್ತಾನೆ ಹೋಗ್ತೀನಿ. ಅದನ್ನು ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಸರಿ ಆಗಿದ್ರೆ ಈಗ ನಾನು ಹೇರ್ಗೆ ಸ್ಪ್ರೈ ಮಾಡ್ತಿರ್ತೀನಿ ಯಾವಾಗಲೂ ಅಂತ ಹೇಳಿದ್ನಲ್ಲ, ಆ ರೆಮಿಡಿನ ಹೇಗೆ ರೆಡಿ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಕಡೆ ಅಂತೂ ಫುಲ್ಲು ಮಳೆ ಉಂಟು, ಫುಲ್ಲು ಗಾಳಿ ಇದೆ, ತುಂಬ ಗಾಳಿ ಬರ್ತಾ ಇದೆ. ಸರಿ, ಓಕೆ. ನಾನು ನೋಡಿ, ನೀವು ಇಲ್ಲಿ ಕಾಣ್ತಾ ಇರ್ಬೋದು ಒಂದು ತುಳಸಿ ಗಿಡ. ಇದು ಸರಸ್ವತಿ ತಪ್ಪಲ ಅಂತ ಹೇಳ್ತಾರಲ್ವ, ಅದು ಮಕ್ಕಳಿಗೆ ಮಾರ್ನಿಂಗ್ ಎದ್ದ ತಕ್ಷಣ ತಿನ್ಲಿಕ್ಕೆ ಕೊಟ್ಟರೆ ತುಂಬ ಒಳ್ಳೆಯದು, ಅಥವಾ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಓಕೆ, ಇದು ಬಿಡಿ. ನಾನು ಹೇಳ್ದಲ್ಲ ಹೇರಿಗೆ ಒಂದು ಸ್ಪ್ರೈ ಮಾಡ್ಕೋತೀನಿ ಅಂತೇಳಿ. ನಾನು ಆ ನೀರಿಗೆ ಇದು ರೋಸ್ಮೇರಿ ಗಿಡ ಅಂತ ಹೇಳ್ಬಿಟ್ಟು ಈ ರೋಸ್ಮೇರಿನ ಕತ್ರಿ ತಗೊಂಡು ಕಟ್ ಮಾಡ್ಕೋಬೇಕು. ಅದೇ ಹಾಗೇನೆ ಕಟ್ ಮಾಡ್ಕೊಳ್ಳೋದು ಬೇಡ, ಇಲ್ಲಾಂದರೆ ಅದು ಬೆಳೆಯೋಕ್ಕೆ ಸ್ಟಾರ್ಟ್ ಆಗಲ್ಲ, ಒಣಗ್ಬಿಡುತ್ತೆ.
ದಾರು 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 ದಾರು.
ನೋಡಿ, ಇಷ್ಟಾದ್ರೂ ಸಾಕು. ಈಗ ಕಟ್ ಮಾಡ್ಕೊಂಬಂದ್ನಲ್ಲ, ಇದು ರೋಸ್ಮೇರಿ. ನೀವು ಇದು ನನ್ನ ಮನೆಯಲ್ಲೇ ಬೆಳೆಸೋದಕ್ಕಾಗಿ ಇದು ಹಸಿಯಾಗಿದೆ. ನೀವು ಒಣ ಸ್ಟಿಕ್, ಡ್ರೈ ಸ್ಟಿಕ್ ಸಹ ನೀವು ಬೈ ಮಾಡ್ಬೋದು, ಸಿಗುತ್ತೆ. ಇದು ಲವಂಗ, ಇದು ಚಕ್ಕೆ, ಓಕೆನಾ? ಈ ಮೂರನ್ನು ನೀರಲ್ಲಿ ಹಾಕಿ ಒಂದು 5 ಮಿನಿಟ್ಸ್, 5 ಮಿನಿಟ್ಸ್ಗಿಂತ ಕಮ್ಮಿ ಕುದಿಸಿದ್ರು ಕೂಡ ನಡೆಯುತ್ತೆ. ಬನ್ನಿ ನೋಡೋಣ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೀರು ತೊಗೊಳ್ಳಿ. ನನಗೆ ಎಷ್ಟು ಬೇಕೋ ನಾನು ಅಷ್ಟು ನೀರನ್ನು ತೊಗೊಂಡಿದ್ದೀನಿ. ಈ ರೋಸ್ಮೇರಿ ಗಿಡನ ಕಟ್ ಮಾಡ್ಕೊಂಡಿದ್ದೆಲ್ಲ ಮೊದಲೇ ತೊಳ್ಕೊಳ್ಳಿ.
ಇದು ರೋಸ್ಮೇರಿ ಗಿಡ ಹಾಕ್ತಾಯಿದ್ದೀನಿ. ಹಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲವಂಗ, ನಾನು ತೋರಿಸ್ದಷ್ಟೇ ಲವಂಗ ಬೇಕಂತೇನಿಲ್ಲ, ಹಾಕಿದ್ದೀನಿ. ಹಾಗೆ ಚಕ್ಕೆ ನೋಡಿ, ಬಾ ಮುರಿಯೋಕೆ ಬರ್ತಾ ಇಲ್ಲ. ಓಕೆ, ಹಾಗೆ ಹಾಕಿ, ಅಡ್ಡಿ ಇಲ್ಲ, ಅದು ಬೇಯಿಸಿ ಕುತ್ಕೊಳ್ಳುತ್ತೆ. ಯಾವ ಕಲರ್ ಬರುತ್ತೆ ಅಂದರೆ ರೆಡ್ ಕಲರ್ ಬರುತ್ತೆ, ಮೆರೂನ್ ರೆಡ್. ಅಲ್ಲಿ ತನಕ ನೀವು ಇದನ್ನು ಬಾಯ್ಲ್ ಮಾಡಬೇಕು. ನೋಡಿ, ಇದು ಬಾಯ್ಲ್ ಆದ ತಕ್ಷಣ, ಕಲರ್ ಬಿಟ್ಕೊಂಡ ತಕ್ಷಣ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ನೀವು ಹೇರ್ಗೆ ಸ್ಪ್ರೈ ಮಾಡ್ತಾ ಬನ್ನಿ. 2 ಡೇಸ್ಗೊಮ್ಮೆ ಅಥವಾ 3 ಡೇಸ್ಗೊಮ್ಮೆ ನೀವು ಸ್ಪ್ರೈ ಮಾಡ್ತಾ ಬನ್ನಿ. ಓಕೆ, ಅದು ಬಾಯ್ಲ್ ಆಗ್ತಾ ಇದೆ. ನಾ ಹೇಳಿದ್ನಲ್ಲ, ಮಾರ್ನಿಂಗ್ ಎದ್ದ ತಕ್ಷಣ ಬಾದಾಮ್, ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸು ಅದನ್ನೆಲ್ಲ ನೆನೆ ಹಾಕ್ಬಿಟ್ಟು ತಿನ್ನಿ, ಆಯಿತಾ? ಆದಷ್ಟು ವಿಟಮಿನ್ ಡಿನ ಹೇರ್ಗೆ ನೀವು ಕೊಡಿ. ಅಂದರೆ ಬಿಸಿಲಲ್ಲಿ ಒಂಚೂರು ಓಡಾಡಿ, ಬಿಸಿಲಲ್ಲಿ ಒಂಚೂರು ಓಡಾಡಿ ನಡೆಯುತ್ತೆ. ನಾನು ಬಿಸಿಲಲ್ಲಿ ಓಡಾಡಿದ್ರೆ ಮುಖದಲ್ಲಿ ಪಿಂಪಲ್ ಆಗುತ್ತೆ ಅಥವಾ ಡಸ್ಟ್ ಕುಂದಿರುತ್ತೆ, ಅದಕ್ಕಾಗಿ ನಾನು ಸ್ಕಾರ್ಫ್ ಕಟ್ತೀನಿ ಅಂದರೆ ನೀವು ಒಳ್ಳೆ ಸನ್ಸ್ಕ್ರೀನ್ ಹಾಕಿ. ಅಥವಾ ಸನ್ಸ್ಕ್ರೀನ್ ಹಾಕೋಕ್ಕಾಗಲಿಲ್ವಾ, ಮನೆಗೆ ಹೋದ ತಕ್ಷಣ ಬಿಸಿ ನೀರಿಂದ ವಾಶ್ ಮಾಡಿ. ಬಿಸಿ ನೀರಿಂದ ವಾಶ್ ಮಾಡಿದ್ರೆ ಬೆನಿಫಿಟ್ ಏನಪ್ಪ ಅಂದರೆ, ಈ ಪೋರ್ಸಲ್ಲಿ ಒಳಗಡೆ ಡಸ್ಟ್ ಕುಂತಿರುತ್ತಲ್ವ, ಅದು ಬಿಸಿನೀರಿಂದ ಮುಖ ತೊಳೆದ ತಕ್ಷಣ ನೀಟಾಗಿ ಹೊರಗಡೆ ಬರುತ್ತೆ. ಹಾಗಾಗಿ ಪಿಂಪಲ್ ಆಗಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ಕಡಿಮೆ ಚಾನ್ಸಸ್. ಓಕೆನಾ? ನಾನು ಏನೆಲ್ಲ ಹೇಳಿದ್ನೋ ಅದನ್ನೆಲ್ಲ ಮಾಡಿ. ಆದಷ್ಟು ಶಾಂಪ್ನ ಡೈರೆಕ್ಟ್ ಹಾಕಬೇಡಿ, ನೀರಲ್ಲಿ ಹಾಕ್ಕೊಂಡು ಶಾಂಪ್ನ ಹಾಕಿ. ಹಾಗೆಯೇ ಹೀಗೆ ನಾನು ಇವಾಗ ರೆಮಿಡಿ ಹೇಳ್ತಾ ಇದ್ದೀನಲ್ವ, ಅದನ್ನು ಯಾವಾಗಲೂ ಟೂ ಡೇಸ್ ಅಥವಾ 3 ಡೇಸ್ಗೊಮ್ಮೆ ನೀವು ಹೇರ್ಗೆ ಸ್ಪ್ರೈ ಮಾಡ್ತಾಯಿರಿ. ಇಲ್ಲ ಮ್ಯಾಮ್, ನೀವು hair oil ಯಾವ್ದು ಹಚ್ತೀರಾ ಅಂತ ನೀವು ಏನಾದರೂ ಕೇಳಿದರೆ ಅಥವಾ ಕಾಮೆಂಟ್ ಮಾಡಿ ಕೇಳಿದ್ರೆ ನಾನು ನಿಮಗೆ ಖಂಡಿತ ತಿಳಿಸ್ತೀನಿ. ಸದ್ಯಕ್ಕೆ ಈಗ ನಾನು ಯಾವ ಹೇರ್ ಹಚ್ತೀನಿ ಅಂತ ನಿಮ್ಗೆ ಬಾಟಲ್ನ ತೋರಿಸ್ತೀನಿ. ನೋಡಿ, ನಾನು ಇದೇ ಹೇರ್ ಆಯಿಲ್ನ ಹಚ್ಚೋದು. ಓಕೆ, ನಾನು ಇದೇ ಹೇರ್ ಆಯಿಲ್ನ ಹಚ್ಚೋದು. ನಾನು ಇದನ್ನು ಆನ್ಲೈನಲ್ಲಿ ಬೈ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಬೇಕಂದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ, ಓಕೆನಾ? ಈಗ ನೋಡಿ, ಕಲರ್ ಕಾಣ್ತಿದೆ ಅಲ್ವಾ? ಇದನ್ನು ಒಂದು 2 ಅಥವಾ 3 ಅವರ್ನ ಬಿಟ್ಬಿಡಿ, ಇನ್ನೊಂದು ಚೂರು ಪೂರ್ತಿ ಕಲರ್ ಬರುತ್ತೆ. ಆಗ ಆಗ ನೀವೇನು ಮಾಡಬೇಕಂದ್ರೆ ಒಂದು ಜರಡಿ ತಗೊಂಡು ಅದನ್ನ ನೀಟಾಗಿ ಸೋಸ್ಕೊಂಡು, ಈ ಥರ ಸ್ಪ್ರೈ ಬಾಟಲ್ ಬರುತ್ತಲ್ವಾ, ಫ್ಲಿಪ್ಕಾರ್ಟಲ್ಲಾಗಲಿ ಅಥವಾ ಯಾವ್ದಾದ್ರು ಶಾಪಲ್ಲಾಗಲಿ ಸಿಗುತ್ತೆ, ನೀವು ಹೋಗಿ ಬೈ ಮಾಡಿ. ಆ ನೀರನ್ನು ಇದಕ್ಕೆ ನೀವು ತುಂಬ್ಕೊಳ್ಳಿ. ತುಂಬ್ಕೊಂಡ ನಂತರ ಈ ರೀತಿ ಎಲ್ಲ ಕಡೆ ಸ್ಪ್ರೈ ಮಾಡ್ತಾ ಬನ್ನಿ, ಓಕೆನಾ? ಎಲ್ಲ ಕಡೆ ಸ್ಪ್ರೈ ಮಾಡ್ತಾ ಬನ್ನಿ, ಒಂಚೂರು ಮಸಾಜ್ ಮಾಡಿ. ಈ ರೀತಿ ನಾ ಹೇಳ್ದಂಗೆ ನೀವೇನಾದರೂ ಮಾಡ್ತಾ ಬಂದರೆ ನಿಜವಾಗ್ಲೂ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಆದರೆ ದೇಹಕ್ಕೆ ಏನು ಬೇಕೋ ನೀವು ಚೆನ್ನಾಗಿ ತಿನ್ನಿ, ಹಸಿರು ತರಕಾರಿನೇ ತಿನ್ನಿ. ಅಥವಾ ಆಮೇಲೆ ನಾ ಹೇಳ್ದಂಗೆ ಆನಿಯನ್, ಕರಿಬೇವು ಮತ್ತು ಬೆಟ್ಟದ ನೆಲ್ಲಿಕಾಯಿ ಅಂತ ಸಿಗುತ್ತೆ, ಅದನ್ನು ನೀವು ಮಾರ್ನಿಂಗ್ ಎದ್ದ ತಕ್ಷಣ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಇದಕ್ಕೆಲ್ಲ ಹೇರ್ಗೆ ತುಂಬಾ ಒಳ್ಳೇದಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.